ಕೊಡಗು ಜಿಲ್ಲೆಯ ಮಳೆಹಾನಿ ಪ್ರದೇಶಗಳಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮತ್ತು ಉಸ್ತುವಾರಿ ಸಚಿವ ಬೋಸರಾಜ್ ಭೇಟಿ ನೀಡಿ ಪರಿಶೀಲಿಸಿದರು. ಪ್ರಕೃತಿ ವಿಕೋಪದಿಂದ ಉಂಟಾಗಿರುವ ಹಾನಿ ಮತ್ತು ನಷ್ಟದ ಕುರಿತು ಹಾರಂಗಿ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಕುಶಾಲನಗರ ತಾಲೂಕಿನ ಅತ್ತೂರು ಹಾಗೂ ತೆಪ್ಪಗುಂಡಿ ಗ್ರಾಮಕ್ಕೆ ತೆರಳಿ ಸಂತ್ರಸ್ತರಿಗೆ ಸಾಂತ್ವನ ಹೇಳಿದ ಸಚಿವರು ಪ್ರಾಣಹಾನಿಯಾಗದಂತೆ ಎಚ್ಚರ ವಹಿಸಲು ಅಧಿಕಾರಿಗಳಿಗೆ ಸೂಚಿಸಿದರು. ಬಳಿಕ ವಾಲ್ನೂರು ತ್ಯಾಗತೂರು ಕಾಳಜಿ ಕೇಂದ್ರಕ್ಕೆ ತೆರಳಿದ ಸಚಿವರು ಹಾಗೂ ಶಾಸಕ ಮಂತರ್ಗೌಡ ಸಂತ್ರಸ್ತರ ಅಹವಾಲು ಆಲಿಸಿದರು.
ಏನ್ ಕೊಟ್ಟಿಲ್ಲ ಊಟ? ಅವ್ರು ಮಾಡಿದ್ದ, ನೀವು ಮಾಡಿದ್ದ ಊಟ? ಊಟ ಮಾಡಿದ್ಯಾರು? ಮತ್ತೆ ಅವ್ರು ಕೇಳ್ತೀರಾ ಏನ್ ಕೊಟ್ರು ಊಟ? ಚಿಕನ್ ಸಾರು.
ಹೌದು.
ಇವತ್ತು ನಾವು ಬರ್ತೀವಿ ಅಂತ ಚಿಕನ್ ಕೊಟ್ಟಿದ್ದೀರಾ?
ಇಲ್ಲ ಸರ್, ನಿನ್ನೆ ಒಂಬತ್ತು ಗಂಟೆಗೆ ಬಂದರು, ಸ್ವಲ್ಪ ಲೇಟಾಗೇ ಬಂದರು. ಬೆಳಿಗ್ಗೆ ಉಪ್ಪಿಟ್ಟು ಮಾಡಾಯ್ತು, ಆ, ಉಪ್ಪಿಟ್ಟು ಮಾಡ್ತಾರೆ ಇದಾಯ್ತು. ಈಗ ಚಿಕನ್ನು ಮತ್ತು ಇದು ಮಾಡಿದ್ದಾರೆ. ಈಗ ಮ ಅವರು ಏನಕ್ಕಾಗ ಮತ್ತು ಇಲ್ಲಿಯವರಿಗೆ ಈ ತರಕಾರಿ ಊಟ ಆಗೋದಿಲ್ಲ, ಅದರಿಂದ ಅವ್ರಿಗೆ ಅದನ್ನು
Sir, every house has got one full kit, sir.
Kit ಮತ್ತು ಬೆಡ್ಶೀಟ್ ತಮ್ಮ ಅವ್ರು ಬಂದ ಕೂಡ ಕಿಟ್.
ಒಟ್ಟು ಎಷ್ಟು ಮನೆ ಖಾಲಿ ಮಾಡಿಸಿದ್ರಿ?
ಇಪ್ಪತ್ತೈದು ಸರ್.
ಎಂಟು ಮನೆ.
ಇಲ್ಲಿ ಇಲ್ಲಿ ರಿಲೇಷನ್ ಅಲ್ಲಿ.
ರಿಲೇಷನ್ ಇಪ್ಪತ್ತೈದು ಟೋಟಲ್.
ಹಾಂ.
ಈಗ ಎಷ್ಟು ದೂರ ನಿಮ್ಮ ಮನೆ ಇರೋದು?
ಹೊಳೆ ಹಂಚಿ ಸರ್, ಒಂದೂವರೆ ಕಿಲೋ, ಒಂದೂವರೆ ಕಿಲೋ, ಎರಡು ಕಿಲೋಮೀಟರ್.
ಎಷ್ಟು ಎಷ್ಟು ದೂರಮ್ಮ? ಎಷ್ಟು ದೂರ ಇಲ್ಲಿಂದ? ಆ ಸೈಡ್ಗೆ ಹೊಳೆ ಪಕ್ಕ.
ಸೆಂಟ್ರಲ್ ಬ್ರಿಡ್ಜ್ ಮಾಡಿದ್ದಾರೆ ಸರ್. ಲಾಸ್ಟ್ ಟೈಮ್ ನೀರು ಬಂದಾಗ ಬ್ರಿಡ್ಜ್ ಕಟ್ಟಿದ್ದಾರೆ. ಅಕಸ್ಮಾತ್ ತುಂಬಾ ನೀರು ಬಂದ್ರೆ ಅವ್ರು ಈ ಕಡೆ ಪಾಸ್ ಆಗ್ಲಿಕ್ಕೆ ಆಗಲ್ಲ.
ದಾಟಕ್ಕಾಗಲ್ಲ ಸರ್.
ಅದಕ್ಕೆ
ಅದಕ್ಕೆ ಶಿಫ್ಟ್ ಮಾಡ್ತೀವಿ, ಅದಕ್ಕೆ ಶಿಫ್ಟ್ ಮಾಡಿಬಿಡ್ತೀವಿ
ಮನೆಗೇನ್ ಡ್ಯಾಮೇಜ್
ಮನೆ ಎಲ್ಲ ಸೇಫ್ ಇದೆ.
ಮನೆ.
ಅಂದ್ರೆ ಜಾಸ್ತಿ ಬಂದ್ರೆ ಮನೆಗೆ.
ನಂತರ ವಿರಾಜಪೇಟೆ ತಾಲೂಕಿನ ಸಿದ್ದಾಪುರ ಸ್ವರ್ಣಮಾಲಾ ಕಲ್ಯಾಣ ಮಂಟಪ ಮತ್ತು ನೆಲ್ಲಿಹುದಿಕೇರಿಯಲ್ಲಿ ತೆರೆಯಲಾಗಿರುವ ಕಾಳಜಿ ಕೇಂದ್ರಕ್ಕೆ ತೆರಳಿ ಸಂತ್ರಸ್ತರ ಸಮಸ್ಯೆ ಆಲಿಸಿ ಸೂಕ್ತ ಪರಿಹಾರದ ಭರವಸೆ ನೀಡಿದರು. ಈ ಸಂದರ್ಭ ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್, ಉಪವಿಭಾಗಾಧಿಕಾರಿ ವಿನಾಯಕ ನರ್ವಾಡೆ ಮತ್ತಿತರರು ಇದ್ದರು.